Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಹಮ್ಮಿಕೊಳ್ಳಲಾಗಿದೆ. ಜಾತ್ರೆ ಅಂದ್ರೆ ಬರೀ ಜಾತ್ರೆಯಲ್ಲ, ಅದೊಂದು ಭಾವ ಸಂಭ್ರಮ. ನಮ್ಮೂರು ಜಾತ್ರೆಯನ್ನ ಬನ್ನಿರಿ ನೀವೆಲ್ಲರೂ, ಹರುಷದಿಂದ ಸಂಭ್ರಮಿಸೋಣ ಒಂದಾಗಿ ನಾವೆಲ್ಲರೂ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಚಾಲನೆಯನ್ನ ಕೊಡ್ತಾ ಹೋಗ್ತಾ ಇದೀವಿ. ಅತಿಥಿ ದೇವೋ ಭವ ಅಂತ ಕರೀತಾರೆ. ಅಂದ್ರೆ ಅತಿಥಿಗಳನ್ನ ನಾವು ಸ್ವಾಗತಿಸುವಂತ ಸಮಯ. ಎಲ್ಲಾ ಅತಿಥಿಗಳನ್ನ ಸ್ವಾಗತಿಸಲಿದ್ದಾರೆ ಆ ಬಿ ಜಿ ನವೀನ್ ಕುಮಾರ್ ಸರ್ ಅವರು, ಯುವ ಮುಖಂಡರು AVANI.
ಜಾತ್ರೆಯ ಪೂರ್ವಭಾವಿ ಸಭೆಯನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜನ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜುನಾಥಣ್ಣವರು ಆಗಮಿಸಿದ್ದಾರೆ. ಅವರಿಗೆ ತಾಲೂಕು ಆಡಳಿತ ಮತ್ತು AVANI ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಅದ್ದೂರಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಸರ್ವೇ ಅಂತ ನಿರೀಕ್ಷಕರು ಆಗಮಿಸಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತು ನಮ್ಮ ಗ್ರಾಮಾಂತರ ಪಿ ಎಸ್ I ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಮುಖಂಡರಾದಂಥ ಅವು.
ಇದ್ದಾರೆ, ಅವ್ರಿಗೂ ಸಹ ಆದರ ಸ್ವಾಗತ. ಹ್ಮ್.
ತಮ್ದು ಏನೇ ಅಹವಾಲುವನ್ನು ಬೇಕಾದ್ರೆ ನಮ್ಮ ಹತ್ರ ಮುಂದಿಡ್ಬೋದು. ಮುಂದೆ ಇಟ್ಟಾಗ ಇನ್ನೊಬ್ರು ಅದು ಆಪೋಸ್ ಮಾಡ್ತಕ್ಕಂಥ ಇದು ಬೇಡ. ನಿಮಗೆ ನಿಮ್ಗೆ ಬೇಕಾದ್ರೆ ನೀವು ಮಾತಾಡಿ, ಬೇರೆಯವ್ರು ಬೇಕಾದ್ರೆ ಬೇರೆ ಮಾತಾಡಲಿ. ಒಟ್ಟಿನಲ್ಲಿ ಒಳ್ಳೆ ಸಭೆ ಆಗಲಿ ಅಂತ ನಾನು ಕೋರ್ಕೊತೀನಿ.
ಬಹಳ ಈ ಜಾತ್ರೆಯ ಪೂರ್ವ ಸಭೆಯನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ನಮ್ಮ ಶ್ರೀ ರಾಮಲಿಂಗೇಶ್ವರ ಆಲಯದಲ್ಲಿ. ಈ ಒಂದು ನಾನು ಈಗಾಗಲೇ ಹೆಸರುಗಳು ಪ್ರಸ್ತಾಪ ಆಗಿರೋದ್ರಿಂದ ಸ್ವಲ್ಪ ಚುಟುಕಾಗಿ ಮಾತನ್ನು ಮುಗಿಸ್ತೇನೆ. ಈ ಒಂದು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಹಾಗೇನೆ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಮೇಡಮ್ ಅವರೇ, ಹಾಗೇನೆ ಯುವಗಳಾಗಿರ್ತಕ್ಕಂಥ ಸರ್ವೇಶ್ ಸರ್ ಅವರೇ, ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಜಾತ್ರೆ ಒಂದು ಕಾಲದಲ್ಲಿ ನಮ್ಮ ರಾಜ್ಯದಲ್ಲಿಯೇ ಐದನೇ ದೊಡ್ಡ ಜಾತ್ರೆ ಕೂಡ ಆಗಿತ್ತು. ಆದರೆ ಕಾಲಕ್ರಮೇಣ ಬರ್ತಾ ಬರ್ತಾ ಆ, ಒಂದಷ್ಟು ಕ್ಷೀಣವಾಗಿದೆ ಎಂದು ಹೇಳ್ಬೋದು. ಮತ್ತೆ ಅದನ್ನ ಪುನರುಜ್ಜೀವನ ಮಾಡೋದಕ್ಕೆ ಸರ್ಕಾರದಿಂದ ಕಡಿಮೆ ಸೌಲಭ್ಯಗಳು ಕೊಟ್ಟರೂ ಸಹ ನಮ್ಮ ದಾನಿಗಳು ಅವರ ಸಹಭಾಗಿತ್ವದಲ್ಲಿ ಒಂದಷ್ಟು ಉತ್ತಮವಾಗಿ ಸಹ ನಡ್ಕೊಂಡು ಬರ್ತಾರೆ. ಕಾಳಜಿಯನ್ನು ಹಾಕಿ ಈ ಒಂದು ವೈಭವವನ್ನು ಮುಂದುವರಿಸ್ತಾ ಬಂದಿದ್ದಾರೆ. ಬಹಳ ಹೇಳ್ಬೇಕು ಅಂತ ಹೇಳಿದ್ರೆ ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯಗಳ ಕೊರತೆಯನ್ನು ನೀಗಿಸಿದಲ್ಲಿ ಜಾತ್ರೆ ಅರ್ಧ ಪಾಲು ಯಶಸ್ವಿ ಆದಂಗೆ. ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ ವಿದ್ಯುತ್ ಸೌಕರ್ಯ ಮತ್ತೆ ಸ್ವಚ್ಛತೆಗೆ ಮೊದಲ ಆದ್ಯತೆ ಕೊಡಬೇಕು ಅಂತಕ್ಕಂಥದ್ದು. ಮತ್ತೆ ಅರಣ್ಯ ಇಲಾಖೆ ವಿಶೇಷವಾಗಿ ಹೇಳ್ತಾ ಇದ್ದೀವಿ, ಪ್ರತಿ ಬಾರಿನೂ ಸಹ ತಾವು ನೀರನ್ನು ಒದಗಿಸ್ಕೊಡ್ತೀವಿ, ನಾವು ಏನ್ ಬೇಕು ಎಲ್ಲಾ ರೀತಿಯಲ್ಲಿ ಸೌಲಭ್ಯಗಳು ಕಲ್ಪಿಸ್ಕೊಡ್ತೀವಿ ಅಂತ ಹೇಳ್ತೀರಾ. ಆದ್ರೆ ಪ್ರತಿ ವರ್ಷನೂ ಸಹ ತಾವು ಮಾತು ತಪ್ತೀರಾ, ನೀವ್ ಹೇಳಿದ ಮಾತು ನಡ್ಕೊಂಡು ಇತಿಹಾಸನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ನಿದರ್ಶನವಾಗಿ ನಮ್ಮ ಹಿರಿಯರು ಅದ್ರ ಬಗ್ಗೆ ಬೇಕಾದ್ರೆ ಮಾಡ್ತಾರೆ. ದಯವಿಟ್ಟು ತಮ್ಮ ಇಲಾಖೆ ವ್ಯಾಪ್ತಿಗೆ ಬರ್ತಕ್ಕಂಥ ಏನು ಜವಾಬ್ದಾರಿಗಳಿದ್ದಾವೋ ಅದನ್ನ ಕಟ್ಟುನಿಟ್ಟಾಗಿ ತಾವು ಪಾಲನೆ ಮಾಡೋದಲ್ಲಿ ನಮ್ಮ ಈ ಜಾತ್ರಾ ಮಹೋತ್ಸವ ಯಶಸ್ವಿ ಆಗುತ್ತೆ ಅಂತಕ್ಕಂಥದ್ದು. ಮತ್ತೆ ಧಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತೆ ನಾನು ಅವರಿಗೆ ಸರ್ ನಿಮ್ಮ ಹೆಸರು ನೋಡ್ತೇನೆ, ಸುಬ್ರಹ್ಮಣ್ಯ ಅವ್ರಿಗೆ ಮನವಿಗಳನ್ನು ಸಹ ಮಾಡಿದ್ದೇನೆ. ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಅತಿ ಹೆಚ್ಚಾಗಿರ್ತಕ್ಕಂಥ ಬಿಸಿಲಿರ್ತದೆ, ಮ್ಯಾಟ್ ಸೌಲಭ್ಯವನ್ನ ಹಾಕ್ಸ್ಬೇಕು ಅಂತ ಹೇಳಿ ಅದನ್ನ ಏನ್ ಮಾಡಿದಾರೋ ಗೊತ್ತಿಲ್ಲ, ಚರ್ಚೆ ಆಗ್ಬೇಕಂತ ಆರೋಗ್ಯಕರ ವಿಚಾರಗಳನ್ನ. ಮತ್ತೆ ನಮ್ಮ ಬಹಳಷ್ಟು ಮುಜರಾಯಿ ದೇವಸ್ಥಾನಗಳಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಆಲಯಗಳಲ್ಲಿ ಎ ಸಿ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ರಾಮಲಿಂಗೇಶ್ವರನ ಆಲಯಕ್ಕೂ ಸಹ ಆ ಒಂದು ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥದ್ದು ಸಹ ನಮ್ಮ ಮನವಿಯಾಗಿದೆ. ಜೊತೆಗೆ ಈ ರಾಸುಗಳಿಗೆ ಬರ್ತಕ್ಕಂಥ ಜಾತ್ರೆಗೆ ಬರ್ತಕ್ಕಂಥ ರಾಸುಗಳಿಗೆ ವಿಶೇಷವಾಗಿ ನೀರಿನ ಸೌಕರ್ಯಗಳನ್ನ ಗರಿಷ್ಠ ಮಟ್ಟದಲ್ಲಿ ಮಾಡಿ ಆ ಒಂದು ಸೌಕರ್ಯವನ್ನು ಸಹ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥದ್ದು. ಮತ್ತೆ ಶಾಸಕರು ಈಗಾಗಲೇ ಹಲವಾರು ಬಾರಿ ಹೇಳಿದ್ದಾರೆ, ಯಾವುದೇ ಅಡೆತಡೆ ಇಲ್ದಿರ ಸುಸೂತ್ರವಾಗಿ ನಡೆಯಿತು, ಹೆಚ್ಚಿನ ಮಟ್ಟದ.
ಇತಿಹಾಸವುಳ್ಳ ಸೀತಾಪಾರ್ವತಿಯ ಮಾನ್ಯ ಇರುವಂತಹ ಸರ್ವೆ ನಂಬರ್ಗಳನ್ನ ದಯವಿಟ್ಟು ನಾವು ಅರಣ್ಯ ಇಲಾಖೆ ಅಂತ ನಮೂದನೆ ಮಾಡ್ತೀರಾ. ಸುಮಾರು ಮೂರು ವರ್ಷ ಮೂವತ್ತು ವರ್ಷದಿಂದ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಸ್ವಲ್ಪ ದಾಖಲಾತಿಗಳನ್ನ ತರಿಸ್ಕೊಂಡು ನಮ್ಮ ಏನ್ ಸೀತಾಪಾರ್ವತಿ ಮಾನ್ಯ ಅಂತ ಬರ್ತಾ ಇತ್ತು ಆರ್ ಟಿ ಸಿಯಲ್ಲಿ ಏನ್ ಪಹಣಿಯಲ್ಲಿ ಅದನ್ನ ದಯವಿಟ್ಟು ಅದನ್ನು ನಮೂದನೆ ಮಾಡ್ಬೇಕಂತ ತಮ್ಮಲ್ಲಿ ನಮ್ಮ ಊರಿನ ಪರವಾಗಿ ವೇದಿಕೆ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆಗೆ ಅದು ತುಂಬಾನೇ ಹೆಚ್ಚು ಕಮ್ಮಿ ಆಗುತ್ತೆ. ದಯವಿಟ್ಟು ನೀವು ಏನು ರಥೋತ್ಸವ ಒಳಗಡೆಗೆ ಅದು ನಿಮ್ಮ ಕೈಯಲ್ಲಿ ಒಂದು ಒನ್ ಅವರ್ ಕೆಲಸ ಅದು ಮಾಡ್ಬೋದಾಗಿತ್ತು. ಸುಮಾರು ನಮ್ಮ ಆರ್ I ಸಾಹೇಬರಿಗೆ ಇವತ್ತು ಐದು ವರ್ಷದಿಂದ ಹೇಳ್ತಾ ಇದ್ದೆ, ಅದ್ರ ಗಮನ ಇದೆಯೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ದೇವರ ಮೇಲೆ ಆಸಕ್ತಿ ಇದೆಯೋ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ವಿ. ನಮ್ಮ ಶಾಸಕರ ನೇತೃತ್ವದಲ್ಲಿ ನಮ್ಮ ಏನು ಸರ್ವೆ ನಂಬರ್ ಎರಡು, ಸರ್ವೆ ನಂಬರ್ ಮೂರು ಸೀತಾಪಾರ್ವತಿ ಮಾನ್ಯ ಅಂತ ಬರ್ತಾ ಇತ್ತು. ಇದು ಇನ್ನೂರ ಮೂವತ್ತಾರು ಎಕರೆ ಒಂದು, ಅರವತ್ಮೂರು ಎಕರೆ ಒಂದು. ದಯವಿಟ್ಟು ಸೀತಾಪಾರ್ವತಿ ಮಾನ್ಯ ಅಂತ ಮಾಡ್ಕೊಡಿ, ಅರಣ್ಯ ಇಲಾಖೆ ತೆಗೆದ್ಬಿಡಿ. ದಯವಿಟ್ಟು ಅದನ್ನ ನಮ್ಮ ಮನವಿ.
ಅದೇ ರೀತಿ ನಮ್ಮ ಏನು ನಮ್ಮ ಸಲ್ಲಾಪುರಮ್ಮ ಬರಬೇಕು ಅಂದ್ರೆ ನಮ್ಮೂರಿನ ಹೆಣ್ಮಗು, ಆ ಹೆಣ್ಮಗು ಬರಲಿಲ್ಲ ಅಂದ್ರೆ ರಥೋತ್ಸವ ನಡೆಯಲ್ಲ, ಮುಂದೆ ಸಾಗಲ್ಲ. ಸುಮಾರು ಸರಿ ಹೇಳ್ತಾ ಇದ್ದೀವಿ, ನಾವು ಆ ತಾಯಿನ ತಗೊಂಬರಕ್ಕೆ ನಾವು ತುಂಬಾನೇ ಕಷ್ಟ ಆಗ್ತಾ ಇದೆ, ಅದನ್ನ ದಾರಿ ಮಾಡ್ಕೊಳ್ಳಿ ಅಂತ ಮನವಿ ಮಾಡ್ತಾ ಇದ್ದೀವಿ. ಅರಣ್ಯ ಇಲಾಖೆ ಹೋದ್ರೆ ಕೆಲಸ ಸ್ಟಾರ್ಟ್ ಮಾಡಕ್ ಹೋದ್ರೆ ಅರಣ್ಯ ಇಲಾಖೆ ಅಡ್ಡ, ಕೆಲಸ ಸ್ಟಾರ್ಟ್ ಮಾಡಿದ್ರೆ ಇನ್ನೊಬ್ರು ಅಡ್ಡ. ದಯವಿಟ್ಟು ಅದನ್ನ ತೆರವುಗೊಳಿಸಿ.
ಒಂದ್ ನಿಮಿಷ ಫೋನ್ ತೋರ್ಸು, ವೈರು
ಹೇಳ್ತಾ ಇದನ್ನ
ಸರ್, ಇಲ್ಲ, ಮೊನ್ನೆ ಹೋಗಿದ್ದಾರೆ ಅಲ್ಲಿ ಹಾಕೋದಕ್ಕೆ ಗದ್ದೆ ಇತ್ತಂತೆ, ಗದ್ದೆನೆಲ್ಲ ಇದ್ದಿದ್ದಕ್ಕೆ ಹಾಕೋಕ್ಕಾಗಿಲ್ಲ ಅಂತ ವಾಪಸ್
ನೋಡಿ, ಇದು ಸೀನ್ ನೋಡಿ,
ಹಾಕ್ಕೊಡ್ತೀವಿ.
ಈಗ ಅಲ್ಲಿ
ಈಗ ಈ ಕೂಡಲೇ ನಾಳೆ ಇದಕ್ಕೆ ಆಕ್ಷನ್ ತಗೊಳ್ಳಿ.
ಹೋಗಲ್ಲ ಸರ್, ಅಲ್ಲಿ ಗದ್ದೆ ಇದೆ ಅಂತ ಹೇಳ್ಬಿಟ್ಟು ಪೆಂಡಿಂಗ್ ಇಟ್ಟಿದ್ದೀವಿ.
ಈಗ ಸೊಲ್ಲಾಪುರ ದರಕ್ಕೆ ಅದು ಸ್ವಲ್ಪ ಲೈನ್ ಅಡ್ಡ ಬರ್ತದೆ, ಈ ಕೂಡಲೇ ಅದು ಕ್ಲಿಯರ್ ಮಾಡ್ಕೊಡಿ.
ಹೇಳಿಲ್ಲ
ಸರ್, ಹೋದ ವರ್ಷ ಕೊಟ್ಟಿಲ್ಲ ಸರ್, ಅದು ಇವತ್ತೆಲ್ಲ ಕೊಟ್ಟಿರೋದು.
ಅದೇ ಮರ ಇತ್ತು, ಮರನ ಕಟ್ ಮಾಡಿ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿ ಕೆಲಸ ಮಾಡಿದ್ವಿ. ಈಗಾಗಲೇ ಒಂದು ಸಭೆ ಕೂಡ ಕರಿಬೇಕಂತ ಅನ್ಕೊಂಡಿದ್ದೆ ನಾನು. ಈಗಾಗಲೇ ರಥ ಚಕ್ರ ಸರಿ ಮಾಡ್ತಾ ಆಗೋದಿಲ್ಲ, ಇಡೀ ರಥನ ಚೇಂಜ್ ಮಾಡ್ಬೇಕು.
ಹೌದು ಸರ್,
ಇಡೀ ರಥ ಚೇಂಜ್ ಮಾಡ್ಬೇಕು. ರಥ ತುಂಬಾ ಅಧ್ವಾನಾಗಿದೆ, ರಥ ಚೇಂಜ್ ಮಾಡ್ಬೇಕು. ಇವು ಏನಕ್ಕೆ ಸದ್ಯಕ್ಕೆ ಏನ್ ರಿಪೇರಿ ಆಗುತ್ತೆ ರಿಪೇರಿ ಮಾಡಿಸ್ಕೊಂಡು ನಮ್ಮ ರಾಮಲಿಂಗೇಶ್ವರನ ಒಂದು ಪರಿಸ್ಥಿತಿ ಏನು, AVANI ಪರಿಸ್ಥಿತಿ ಅಂತಂದ್ರೆ ಜಾತ್ರೆ ಬಂದಾಗ ಮಾತ್ರ ಸೇರ್ತದೆ.
ಹೌದು ಸರ್, ಹೌದು ಸರ್.
ಸಮಸ್ಯೆ ಆಗ್ತದೇನೋ, ಜಾತ್ರೆ ಬಂದಾಗ ಮಾತ್ರ ಸೇರ್ತೀವಿ ಮತ್ತೆ ಈ ವರ್ಷ ಜಾತ್ರೆ ಆಯ್ತು ಅನ್ಕೋ, ನೆಕ್ಸ್ಟ್ ಜಾತ್ರೆವರೆಗೂ
ಮಾಡೋದು. ಆರು ತಿಂಗಳಲ್ಲಿ ಬರ್ಬೇಕು ಸರ್.
ನಾನು ಹೇಳಿದೀನಿ, ವರ್ಷ ಫಂಡ್ ಹದಿನೈದು ಲಕ್ಷ ತೆಗೆದಿಟ್ಟಿದ್ದೀನಿ, ಮರಣ ತೆಗೆದಿಟ್ಟಿದ್ವಿ.
ಹೌದು ಸರ್. ಹಾಂ, ಹೌದು.
ನಾನು ಆಲ್ರೆಡಿ ಇವ್ರು ಇವ್ರು ಕೂಡ ಮುಖಂಡರು ಕೂಡ ನಾನು ತಿಳಿಸಿದ್ದೀನಿ ಈ ವಿಷಯನ. ಅದ್ರ ಈಗ ಜಾತ್ರೆ ಆಗಿದ ಕೂಡಲೇ ಒಂದು ಮೀಟಿಂಗ್ ಮಾಡಿ ಕಮಿಟಿ ಮಾಡಿ ಕ್ಲೋಸ್ ಮಾಡಿ ನಾನು ಅಮೌಂಟ್ ಕೊಡ್ತೇನೆ ಅಂತ ಹೇಳ್ತಿದ್ದ ನಾನು. ನೆಕ್ಸ್ಟ್ ಬರೋ ಜಾತ್ರೆ ಒಳಗಡೆ ಹೊಸ ತೇರ್ನ ರೇಟ್ ಮಾಡೋ ಅಂತ ಹೇಳ್ತಿದ್ದೆ
ಸರ್. ಇಲ್ಲಿ ಕಮಿಟಿ ಇಲ್ಲ.
ನಾನು ಮೊದಲೇ ಏನ್ ಹೇಳ್ದೆ ನೋಡೋಣ, ನಿಮಿಷ ನಾನು ಹೇಳ್ಬಿಟ್ಟು ಹೋಗೋಣ, ಫಾಲೋ ಮಾಡಿದೆ ಮಾಡ್ತಾನೆ. ರಾಮಲಿಂಗೇಶ್ವರ ಜಾತ್ರೆ ಬಂದ ಮಾತ್ರ ಫಾಲೋ ಮಾಡೋದಾ?
ಜಾತ್ರೆ ಇದೆ.
ಮರ ಎತ್ತಿಟ್ಟಿದೀವಿ, ನಮಗೊಂದು ಆಸೆ ಇದೆ ಹೊಸದ್ ಮಾಡಿಸ್ಬೇಕಂತ. ಭಯ ಆಗುತ್ತೆ ಒಳಗಡೆ ಹೋಗ್ಲಿಕ್ಕೆ. ಯಾವತ್ತೇಳಿ ನೀವೇನ್ ನುಗ್ತೀರ ಅವತ್ತು ಒಳಗಡೆ ನುಗ್ ನುಗ್ದಾಗ ಎಷ್ಟು ಭಯ ಆಗುತ್ತೆ ಒಳಗಡೆ ಹೋಗ್ಬೇಕು ಅಂತ ಅದನ್ನ ಎತ್ಕೊಂಡು ಹೋಗ್ಬಿಟ್ಟು.
Correct sir.
So ಅದರಿಂದ ದಯವಿಟ್ಟು ಹೇಳ್ತೀನಿ, ಎಲ್ಲ ಮುಖಂಡರಲ್ಲಿ, ಎಲ್ಲಾ ಜಾತಿಯ ಮುಖಂಡರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಜಾತ್ರೆ ಆಗಿದ್ ಕೂಡಲೇ ಒಂದು ಕಮಿಟಿ ಫಾರ್ಮೇಶನ್ ಮಾಡ್ಕೊಂಡು ಕಮಿಟಿ ಆಗಿದ್ ಕೂಡಲೇ ಇಮಿಡಿಯೇಟ್ ಆಗಿ ಅಮೌಂಟ್ ಕೊಡ್ತೀವಿ, ವರ್ಕ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಬರ್ತಕ್ಕಂಥ ಜಾತ್ರೆ ಒಳಗಡೆ ಈ ಸಮಸ್ಯೆ ಬರೋದ್ ಬೇಡ.
ಹೌದು ಸರ್.
ಹೌದಾನೆ? ದೊಡ್ಡ ಲಕ್ಷ ಒಂಬತ್ತು ಲಕ್ಷ ಅದೇ ಪಾಯಿಂಟ್ ಎತ್ತಿ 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 ಸಾಕಾಗ್ತದೆ ನಮಗೆ ಎತ್ಕೊಂಡು ಹೋಗ್ಬಿಟ್ಟು. ಒಂದು water filter water filter amount ಹಾಕಿದೀನಿ, ಅವ್ರು ಹಾಕಕ್ ಕಳ್ಸಿದೀನಿ, ವಾಟರ್ ಫಿಲ್ಟರ್ ಹಾಕಿ ಕಳ್ಸಿದೀನಿ. ಅಲ್ಲಿ ಕನ್ಫ್ಯೂಸ್ ಆಗಿದೆ, ಒಳಗಡೆ ಸೆಡ್ ಕಟ್ಬೇಕು ಅಂತಂದ್ರು. ನಾನು ಹೇಳಿದೆ ಒಳಗಡೆ ಸೆಡ್ ಕಟ್ಬೇಕು ಅಂತ ಕೇಳಿದೆ ನಾನು.
ಹೌದು ಸರ್.
ಎಲ್ಲಾರು ಬಂದು ನೀರು ಇಟ್ಕೊಂಡು ಹೋಗ್ಬೇಕಾದ್ರೆ ಸೆಡ್ ಕಟ್ಬೇಕು. ಕನ್ಫ್ಯೂಸ್ ಆಗಿದ್ದಕ್ಕೆ ಪೆಂಡಿಂಗ್ ಇಟ್ಟಿದ್ದೀನಿ. ಇವತ್ತು ನೀವು ಹೇಳಿ ನಾಳೆ ಹಾಕ್ಸ್ತೀನಿ ನಾನು. ರೆಡಿ ಇದೆ ವಾಟರ್ ಫಿಲ್ಟರ್ ಒಳಗಡೆ ಒಳಗಡೆ ಬೇಕಾಗಿದ್ದು ಕುಡ್ಲಿಕ್ಕೆ ನೀರು, ಇಟ್ಕೊಂಡು ಹೋಗಿ ನೀರಲ್ಲ.
ಒಳಗಡೆ ಸರ್? ಸರಿ ಸರ್. ಹಾಂ ಸರಿ ಸರ್. ಹ್ಞೂ ಸರಿ ಸರ್.
ಹೌದಾನೆ?
ಅಂತಾರೆ.
ಅಣ್ಣ, ಇನ್ನೊಂದು ದೇವಸ್ಥಾನ.
ಆ ಒಂದು ಜಾತ್ರೆ ತಗೊಂಡಿರ್ತಕ್ಕಂಥ ನಿರ್ಧಾರ ಯಾರಿಗೆ ತೊಂದರೆ ಆಗಿದೆ, ಯಾರಿಗೆ ಅನುಕೂಲ ಆಗಿದೆ? ಬಹುಶಃ ನನಗೆ ಬಂದಿರ್ತಕ್ಕಂಥ ಫೋನ್ಸ್ ಇದುವರೆಗೂ ಇತಿಹಾಸದಲ್ಲಿ ಈ ತರ ಜಾತ್ರೆ ಮಾಡಿಲ್ಲ ಅಂತ ನನಗೆ
ಹೌದು ಸರ್, ನಿಜ.
ಹೌದಲ್ವಾ? ಇನ್ಕ್ಲೂಡಿಂಗ್ ನಾನು ಕೂಡ ಕಾರಣ ಬಂದಿಲ್ಲ, ಯಾವುದೋ ಕಾರಣಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ, ಯಾವ್ದು ಬ್ಯಾನರ್ ಪರ್ಮಿಷನ್ ಕೊಟ್ಟಿಲ್ಲ, ಹೌದಲ್ಲ, ಯಾವ್ದು ಆರ್ಮಿ ಪರ್ಮಿಷನ್ ಕೊಟ್ಟಿಲ್ಲ.
ಇಲ್ಲ ಸರ್, ಇಲ್ಲ ಸರ್.
ಜನ ಬರ್ಬೇಕು, ಲಕ್ಷಾಂತರ ಜನ ಬರ್ಬೇಕು, ರಾಮಕೃಷ್ಣ ಒಂದು ತಗೋಬೇಕು, ಹೋಗ್ಬೇಕು, ಇಷ್ಟೇ ಮಾಡಿದ್ವಿ. ನಾನು ಎಮ್ ಎಲ್ ಅಪ್ಪ ಅಲ್ಲಿಂದ ಮೆರವಣಿಗೆ ಮಾಡ್ಕೊಂಡು ಕೈಯಲ್ಲಿ ಹರ್ಸ್ಕೊಂಡ್ಬರೋದು ಆ ಬಿಲ್ಡಪ್ ಯಾರು ಇಲ್ಲ ಇಲ್ಲಿ ಜಾತ್ರೆಯಲ್ಲಿ, ಹೌದಲ್ಲ? ಲಾಸ್ಟ್ ಒಬ್ಬರು ಇವರು ಹೇಳಿದ್ರು ಕಮಾಂಡರ್ ಹಾಕ್ಸಿದ್ರೆ ಲಾಸ್ಟ್ ಟೈಮ್ ಅಂತ ಹೇಳಿ, ಎಲೆಕ್ಷನ್ ಇತ್ತು, ತಪ್ಪಿದ್ಯಾ? ಕೊಡಪಣ ಇತ್ತು, ಸೂಕ್ಷ್ಮ ಅಂತ ಹಾಕ್ಸಿದ್ ನಾನು ಅಷ್ಟೇ.
ಹ್ಞೂ ಸರ್.
ಈ ವರ್ಷ ಬೇಡ, ಈ ವರ್ಷ ಬೇಡ.
ಬೇಡ.
ಸೊ ಅದರಿಂದ ಲಾಸ್ಟ್ ಜಾತ್ರೆದಲ್ಲಿ ಏನೇನು ವಿಶೇಷತೆ ಮಾಡಿದ್ವಿ, ಏನ್ ಕಟ್ಟುನಿಟ್ಟಾಗಿ ನಾವು ಶಿಸ್ತು ಕ್ರಮ ಕೈಗೊಂಡಿದ್ವಿ, ಅದನ್ನೇ ಮುಂದುವರ್ಸದ ಚೇಂಜಸ್ ಮಾಡ್ಬೇಕಾ, ಅದನ್ನ ಡಿಸ್ಕಸ್ ಮಾಡಿ.
ಹ್ಞೂ ಸರ್.
ಸರ್, ಈಗ ಆರ್ಮಿ ಫೋರ್ಸ್ ತಾವು ಕಳ್ಸಿದ್ರಲ್ಲ ಅವ್ರು
ಅಂತ ಒಂದು ಪರಿಜ್ಞಾನನೂ ಇಲ್ಲ ನಮ್ಮ ಪಂಚಾಯತಿಯಲ್ಲಿ ಯಾರಿಗೂ ಅಷ್ಟೇ, ನಮ್ಮ ಲೀಡರ್ಗೂ ಅಷ್ಟೇ, ಯಾರಿಗೂ ಪರಿಜ್ಞಾನ ಇಲ್ಲ. ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್ ಪಂಚಾಯತಿ.
ಅದು ಸರ್ ಅಲ್ಲಿ
ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ವಿಶೇಷ ಅಮೌಂಟ್ ಬಂದಿದೆ. ಎರಡು ಓಟಿ ಕೊಡಿ ಅಂತಂದ್ರು. ನಾನೇನೋ ಗೌರವದಿಂದ AVANI ಕೊಟ್ಟಿದ್ದೀನಿ. ಮಾನವ ಉಳಿಸ್ಕೊಳಂಗಿದ್ರೆ ಉಳಿಸ್ಕೊಳ್ಳಿ, ಇಲ್ಲ ಬೇರೆ ಕಡೆ ಹೋಗ್ರಿ.
ಅಣ್ಣ, ಈಗ ಇದು ನಮ್ದು ತಪ್ಪಿಲ್ಲ ಅಣ್ಣ. ಇದು ಇದು ಇವ್ರು ಹೇಳ್ದಲ್ಲ, ನಾವು ರವೀಣ ಹೇಳ್ದಂಗೆ ಪಿ ಡಬ್ಲ್ಯೂ ಡಿ ಮಾಡ್ಬೇಕಾಗಿತ್ತು ಅಣ್ಣ ದಾರಿ. ಅಲ್ಲಿ ಪಂಚ ಇದು ಸ್ಕೂಲ್ವರೆಗೂ ಮಾಡಿದ್ದಾರೆ, ಮುಂದಕ್ಕೆ ಮಾಡಿಲ್ಲ. ಒಂದು ಒಂದು ಐವತ್ತು ಮೀಟರ್ ಮಾಡಿಲ್ಲ. ಈಗ ನರೇಗಾದಲ್ಲಿ ನಾನು
ಐವತ್ತು ಮೀಟರ್ ಹೈಸ್ಕೂಲ್ ಪೂರ್ತಿ ಮಾಡಿಲ್ಲ.
ಅಲ್ಲ, ಮುಂದೆ ಅಣ್ಣ, ಅಲ್ಲ ಅಲ್ಲಿದೆ, ಅಲ್ಲಿ ಗ್ಯಾರೇಜ್ ಇದೆಯಲ್ಲ, ಅಲ್ಲಿ ಆ ಕಡೆ ಇದೆ.
ಹೌದು.
ಅಲ್ಲಿಂದ ಸ್ಕೂಲ್ ಈಗ
ಗೇಟ್ ಗೇಟ್ ಅಂದ್ರೆ ಸರ್,
ನಾವೆಲ್ಲ ಬರ್ದ ಬರ್ತಕ್ಕಂಥ ಜಾಗದಲ್ಲಿ ಫ್ರೀ ಮಾಡಿದ್ರೆ ನಿಮ್ ಮನೆ ಮುಂದೆ ಹಾಕೊಳ್ಳಕ್ಕೆ ದುಡ್ಡು ಕೊಟ್ಟು ಹಾಕೊಳ್ಳಿ ಅಂದ್ರೆ ಇದೇನು ಇದು ಒಳ್ಳೇದು
ಸರ್?
ಸರ್, ಆ ಕೆಲಸ ನಡೀತಾ ಇದೆ ಸರ್. ನಿಜವಾಗ್ಲೂ ನಮ್ಮೂರವರು ಬಹಳಷ್ಟು ಹೋಬ್ಲೇಸ್ ಜನ ತಕೊಂತಾರೆ ಸರ್.
ನನಗೆ ಬಂದಿದೆ.
ಸರ್,
ಯಾಕೆ ಬೇಕದು?
ಅನ್ಯಾಯ ಸರ್, ಅನ್ಯಾಯ.
ನಾನು ವಾದ
ಪ್ರಯುಕ್ತ ಭಕ್ತಾದಿಗಳಿಗೆ ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರಿನ ವಿಚಾರವಾಗಿ ಈ ವರ್ಷ ಸಮರ್ಪಕವಾಗಿ ಮಳೆಯಾಗಿದ್ದು, ಕೆರೆಕುಂಟೆಗಳಲ್ಲಿ ನೀರು ತುಂಬಿದ್ದು, ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ಯಾವುದೇ ರೀತಿಯ ತೊಂದರೆಯಾಗಿರುವುದಿಲ್ಲ. ಎಂದಿನಂತೆ ಸಾಮಾಜಿಕ ಮತ್ತು ವಲಯ ಅರಣ್ಯಾಧಿಕಾರಿಗಳು ವತಿಯಿಂದ ಎರಡು ನೀರಿನ ಟ್ಯಾಂಕರುಗಳು ಟ್ಯಾಂಕರುಗಳು ನಲ್ಲಿ ನಲ್ಲಿಗಳನ್ನು ಅಳವಡಿಸಿ ಬರುವ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವಂತೆ ಸೂಚಿಸಲಾಯಿತು. ಹಾಗೂ ಹಾಲಿ ಇರುವ ಕೊಳವೆ ಬಾವಿಗಳಲ್ಲಿ ಸಮರ್ಪಕವಾಗಿ ಸರಬರಾಜು ಮಾಡುವ ಬಗ್ಗೆ ಕ್ರಮ ಕೈಗೊಳ್ಳಲು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ AVANI ಗ್ರಾಮ ಪಂಚಾಯಿತಿರವರಿಗೆ ಸೂಚಿಸಲಾಯಿತು. ಹಾಗೂ K S R T C ವತಿಯಿಂದ ಮೂರು ನೀರಿನ ಟ್ಯಾಂಕರ್ಗಳ ಮೂಲಕ ಸರಬರಾಜು ಮಾಡಲು ಸೂಚಿಸಲಾಯಿತು. ಸುಗಮವಾಗಿ ಇರಿಸಲು ಕಳೆದ ಸಾಲಿನಂತೆ ಅರಣ್ಯ ಇಲಾಖೆಯವರಿಗೆ ಜವಾಬ್ದಾರಿಯನ್ನು ವಹಿಸಲಾಯಿತು. ಅರಣ್ಯ ಇಲಾಖೆಯ ವತಿಯಿಂದ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಗ್ರಾಮಸ್ಥರ ಸಭೆಯಲ್ಲಿ ತಿಳಿಸಿರುತ್ತಾರೆ ಹೋದ್ಸಲ. ಆದ್ದರಿಂದ ಈ ವರ್ಷ ಬರುವ ಹಾದಿಯು ತುಂಬ ಕಠಿಣವಾಗಿದ್ದು ದೇವರ ಮೆರವಣಿಗೆ ಬರಲು ಕಷ್ಟಕರವಾಗಿರುತ್ತದೆ. ಆದ ಕಾರಣ ಜರೂರಾಗಿ ದೇವರ ಮೆರವಣಿಗೆ ಬರುವ ಹಾದಿಗಳು ಹಾಗೂ ಟ್ರೆಂಚನ್ನು ಮುಚ್ಚಿ ದಾರಿಯನ್ನು ಸುಗಮವಾಗಿರಿಸಲು ಅರಣ್ಯ ಇಲಾಖೆಯವರಿಗೆ ಸೂಚಿಸಲಾಯಿತು.
ಸನ್ಮಾನ ಮಾಡು. ನಿಮ್ ಕೆಲಸ.
ಮಾಡಿಲ್ಲ ಅಂತ ಅವ್ರು ಸನ್ಮಾನ ಮಾಡೋದು ಆಗ್ಬೋದಲ್ಲ? ಆ ಸನ್ಮಾನ ರೆಡಿ ಆಗ್ಬರ್ಲಿ ಅವರು. ಓಕೆ,
ಮೂರು ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ದೇವರ ದರ್ಶನಕ್ಕೆ ಆಗಮಿಸುವುದರಿಂದ ದೇವಾಲಯದ ಮುಂದ್ ಮುಂಭಾಗದಲ್ಲಿರುವ ಶೌಚಾಲಯಕ್ಕೆ ಅಗತ್ಯವಾಗಿರುವ ನೀರು ಪೂರೈಕೆ ಮಾಡಿ ಕಾಲಕಾಲಕ್ಕೆ ಸ್ವಚ್ಛತೆಯನ್ನು ಮಾಡಲು ಶೌಚಾಲಯಕ್ಕೆ ಸ್ವಚ್ಛತಾ ಸಿಬ್ಬಂದಿಯನ್ನು ನಿಯೋಜಿಸಿ ಶೌಚಾಲಯಕ್ಕೆ ಸಂಬಂಧಿಸಿದಂತೆ ಆಗ ಆಗಮಿಸುವ ಭಕ್ತಾದಿಗಳಿಗೆ ಯಾವುದೇ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಲು ಹಾಗೂ ಜಾತ್ರೆಯ ಸಮಯದಲ್ಲಿ ಭಕ್ತಾದಿಗಳಿಗೆ ಅನುಕೂಲಕ್ಕಾಗಿ ಮಾನ್ಯ ಶಾಸಕರು ಸೂಚಿಸಿ ಸೂಚಿಸಿರುವಂತೆ ನಾಲ್ಕು ಕಡೆ ಅಂದರೆ ಬಸ್ ನಿಲ್ದಾಣ, ಬೆಟ್ಟಕ್ಕೆ ಹೋಗುವ ದಾರಿ ಸಮೀಪದಲ್ಲಿ ಮೊಬೈಲ್ ಶೌಚಾಲಯಗಳನ್ನು ಅಳವಡಿಸಲು ಗ್ರಾಮ ಪಂಚಾಯಿತಿ ಪಿ ಡಿ ಒ ಅವರಿಗೆ ಸೂಚಿಸಲಾಯಿತು.
ನೀವು ಹಬ್ಬ ಮಾಡ್ತಾ ಇರ್ತೀರಿ, ಎಮರ್ಜೆನ್ಸಿ ಆಗುತ್ತೆ ಪಾಪ, ಕೇಳಕ್ಕಾಗುತ್ತಾ? ನಿಮ್ಮ ಮನೆಗೆ ಒಂದು ಶೌಚಾಲಯ ಹೋಗ್ತೀನಿ ಕೇಳಕ್ಕಾಗುತ್ತಾ? ಫೇಸ್ಬುಕ್ ಅಲ್ಲಿ ಎಂತ ಮೆಸೇಜ್ ಹಾಕೋದು ಲಾಸ್ಟ್ ತೋರಿಸೆ ನಿಮ್ಗೆ. ಮೊಬೈಲ್ can ಇದು ಏನಿದೆಯಲ್ಲ ಈಗ ಶೌಚಾಲಯ, ಅದು ಬೇಕೇ ಬೇಕು. ಸಾಕಷ್ಟು ಜನ ಲಾಸ್ಟ್ ಟೈಮ್ ಇದನ್ನ ಗೋಲ್ಡನ್ ಫೇಸ್ಬುಕ್ ಅಲ್ಲಿ ಹೆಣ್ಮಕ್ಳು ಏನ್ ಕಂಡವ್ರು ಆಗ್ತಿದ್ದಲ್ಲ. ಮತ್ತೆ ಹೆಣ್ಮಕ್ಳು ಬಂದ ಬೀಬಿಗಳು ಇರ್ತಾರಲ್ಲ, ಅವೆಲ್ಲ ಅವಾಯ್ಡ್ ಆಗ್ಬೇಕು. ಅವಾಯ್ಡ್ ಲಾಸ್ಟ್ ಟೈಮ್ ಅವಾಯ್ಡ್ ಆಗಿದೆ, ಪೊಲೀಸ್ ಇಲಾಖೆ ತುಂಬಾ ಅವಾಯ್ಡ್ ಮಾಡಿದ್ದಾರೆ, ಅವಾಯ್ಡ್ ಆಗಿದೆ. ಈ ಸರಿ ಕೂಡ ಅದನ್ನು ಫುಲ್ ಕೋರ್ಟ್ ಅವಾಯ್ಡ್ ಮಾಡ್ಬೇಕಾಗ್ತದೆ, ಗೊತ್ತಲ್ಲ. ಅಬಕಾರಿ ಇಲಾಖೆ ಇದು ಬಾರ್ ಮುಗಿಸ್ಬೇಕಾಗುತ್ತೆ. ಬಾರ್ ಸುತ್ತಮುತ್ತ ಪಂಚಾಯತಿ ಎಲ್ಲಾ ಕಡೆನೂ ಬಾರ್ ಅನಗತ್ಯವಾಗಿ ಸೇಲ್ ಮಾಡಕ್ಕೆ ಬಿಡಕ್ ಹೋಗ್ಬಾರ್ದು, ತುಂಬಾ ತೊಂದರೆ ಆಗ್ತದೆ. ಓಕೆನಾ? ಅದನ್ನು ನೀವು ಕ್ಲೋಸ್ ಮಾಡಿಸ್ಬೇಕಾಗುತ್ತೆ. ಸೊ ಮೇನ್ ಬಾರ್ ಅನ್ನೋದು ಕ್ಲೋಸ್ ಮಾಡಿಸ್ಬೇಕಾಗುತ್ತೆ. ಸೊ ಅದರಿಂದ ಮೊಬೈಲ್ ಕ್ಯಾ ಏನು ನಮ್ಮ ಏನ್ ಶೌಚಾಲಯ ಇದೆ, ಖಂಡಿತವಾಗ್ಲೂ ಅದನ್ನ ವ್ಯವಸ್ಥೆ ಮಾಡ್ಲಿಕ್ಕೆ ನಾನು ಮಾಡೇ ಮಾಡ್ತೀನಿ. ಈ ಸಲ ಮಾಡ್ತೀನಿ. ಯಾಕಂದ್ರೆ ಲಾಸ್ಟ್ ಟೈಮ್ ಮಾತು ಕೊಟ್ಟಿದ್ವಿ, ಈ ಸಲ ಅದನ್ನ ಮಾಡಿ ತೋರಿಸ್ತೀವಿ, ಮಾತು ಕೊಡ್ತೀವಿ. ಅದು ಇವು ಅವ್ರ ಇನ್ಚಾರ್ಜ್ ತಗೊಂಡು ಪಿ ಡಿ ಇನ್ಚಾರ್ಜ್ ಮಾಡೋಣ.
ಈಗ ಇನ್ನೊಂದು ಸಮಸ್ಯೆ, ಈಗ ನಮ್ಮ ಇದರಲ್ಲಿ ಅಧ್ಯಕ್ಷ ಇಲ್ಲ.
ಪಿ ಡಿ ಅವರಿಗೆ ನಾನು ಇವು ಹತ್ರ ಮಾತ್ರ ನಿಮ್ಮ ಹತ್ರ ಕ್ಲೋಸ್ ಮಾಡ್ತೀನಿ ಮೇಡಮ್, ಆಯ್ತಾ? ಸೊ ನೆಕ್ಸ್ಟ್
ಅವರು ಸುದೀರ್ಘವಾಗಿ ಚರ್ಚಿಸಿ ಪೊಲೀಸ್ ಇಲಾಖೆಯವರ ಸಹಯೋಗ ಸಹಯೋಗದೊಂದಿಗೆ ಮದ್ಯ ಅಂಗಡಿಗಳನ್ನು ಮದ್ಯ ಅಂಗಡಿಗಳ ವಿಚಾರವಾಗಿ ಕ್ರಮ ಕೈಗೊಳ್ಳಲು ಸೂಚಿಸಲಾಯಿತು ಮತ್ತು ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆ ಸಮಾಲೋಚನೆ ಮಾಡಿ ಮದ್ಯ ಅಂಗಡಿಗಳ ಬಳಿ, ಅಬಕಾರಿ ಬಳಿ, ರಥೋತ್ಸವ ಬಳಿ ಮತ್ತು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ಜಾಗಗಳಲ್ಲಿ K S R T C bus ನಿಲ್ದಾಣದ ಬಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಿ ಸಿ ಕ್ಯಾಮೆರಾಗಳನ್ನು ಅಳವಡಿಸುವಂತೆ ಅಬಕಾರಿ ಇಲಾಖೆಯವರಿಗೆ ನಿರ್ದೇಶನ ನೀಡಲು ತಹಶೀಲ್ದಾರ್ ಅವರಿಗೆ ಸೂಚಿಸಲಾಯಿತು. ದೇವಾಲಯದ ಜಮಾ ಖರ್ಚಿನ ವಿವರಗಳನ್ನು ಸಭೆಯಲ್ಲಿ ತಿಳಿಸಿದರು. ಸದರಿ ದೇವಾಲಯಕ್ಕೆ ಸಂಬಂಧಿಸಿದಂತೆ ಬೆಟ್ಟದಲ್ಲಿ ಚಿರತೆಗಳು ಓಡಾಡುತ್ತಿದ್ದು ಅವುಗಳನ್ನು ಸೆರೆ ಹಿಡಿಯಲು ಗ್ರಾಮಸ್ಥರು ಕೋರಿದ್ದು, ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಲು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಶ್ರೀ ರಾಮಲಿಂಗೇಶ್ವರ ದೇವಾಲಯಕ್ಕೆ ಸಂಬಂಧಿಸಿದ ಬೆಟ್ಟದ ತಪ್ಪಲಿನಲ್ಲಿರುವ ಅಂತರಗ ಅಂತರಗಂಗೆಯಲ್ಲಿರುವ ಶ್ರೀ ನರಸಿಂಹಸ್ವಾಮಿ ದೇವಾಲಯವನ್ನು ಜೀರ್ಣೋದ್ಧಾರ ಪಡಿಸಲು ಹಾಗೂ ಸದರಿ ದೇವಾಲಯಕ್ಕೆ ದೇವಾಲಯಕ್ಕೆ ಹಾಗೂ ಗ್ರಾಮಸ್ಥರು ಓಡಾಡಲು ದಾರಿ ವ್ಯವಸ್ಥೆಯನ್ನು ಮಾಡಲು ಕೋರಿದ್ದು, ಈ ಬಗ್ಗೆ ಜರೂರು ಕ್ರಮ ಕೈಗೊಳ್ಳಲು ತಹಶೀಲ್ದಾರ್ ಹಾಗೂ AVANI ಹೋಬಳಿ ರಾಜೇಶ್ವರಿಗೆ ಸೂಚಿಸಲಾಯಿತು. ಇಷ್ಟೇ.
ಟೈಮ್ ಒಂದು ಕ್ಯಾಂಡಿಡೇಟ್ ಬಿಟ್ಟಿಲ್ಲ ಅವರು.
ಅದು ಹೇಳೋದು ಬೇಡ, ಅಷ್ಟು ಸ್ಟ್ರಿಕ್ಟ್ ಮಾಡಿದ್ರು. ನಾನು ಇವತ್ತು ಅನುಮೋದನೆ ಕೊಡ್ತಾ ಇದ್ದೀನಿ ಅವ್ರಿಗೆ, ಇನ್ನೂ ಅತಿ ಹೆಚ್ಚು ಸ್ಟ್ರಿಕ್ಟ್ ಮಾಡಿ. ಯಾರಿಗೂ ನಾವು ಬಗ್ಗೋದು ಇದು ಬೇಡ. ಈ ಕಾನೂನು ವ್ಯವಸ್ಥೆ ಕಾಪಾಡ್ಬೇಕಾದ್ರೆ ನಮ್ಮ ಕೈಲಿದೆ, ಜನ ಬಂದು ಹೊಗಳ್ಬೇಕು ನಮ್ಗೆ, ಬೇರೆ ಹೊಗಳಂಗಿಲ್ಲ. ಸೊ ಅದರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದ್ದ ಬಿಟ್ಟರೆ ಆ ಜವಾಬ್ದಾರಿನ ತಾವು ಮತ್ತು ತಮ್ಮ ಸಬ್ ಇನ್ಸ್ಪೆಕ್ಟರ್ ಮುಖಾಂತರ. ಸೊ ಖಂಡಿತವಾಗ್ಲೂ ನಾನು ಲಾಸ್ಟ್ ವರ್ಷಕ್ಕಿಂತ ಈ ವರ್ಷ ಇನ್ನೂ ಹೆಚ್ಚಿನ ರೀತಿ ಮಾಡ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಹೌದಾ? ಎಷ್ಟು ಬೇಗ ಮೆನ್ನ ಹಾಕೊಳ್ಳಿ, ಎಸ್ ಪಿ ಅವ್ರ ಮಾತಾಡ್ತೀನಿ. ಸೊ ಇಮಿಡಿಯೇಟ್ ಆಗಿ ಅದನ್ನ ಚೆನ್ನಾಗಿ ಮಾಡ್ಕೊಳ್ಳಿ. ಯಾರಿಗೂ ಮುಲಾಜ್ ಮಾಡಬೇಡಿ ಸರ್, ಯಾರಿಗೂ ಮುಲಾಜ್ ಮಾಡಬೇಡಿ.
ಸರ್, ಅದು ಅವ್ರ ಕಂಡೀಷನ್ ಮಾಡೋದು, ಸ್ಟಿಚ್ ಮಾಡೋದು ಎಲ್ಲ ಕರೆಕ್ಟ್.
ಈ ಜಾತ್ರೆ ಏನು ಕರ್ನಾಟಕ, ಆಂಧ್ರ, ತಮಿಳುನಾಡು ಸುಮಾರು ಒಂದು ಐವತ್ತು ಲಕ್ಷದಿಂದ ಸೇರ್ತಕ್ಕಂಥ ಜನ ಬರ್ತಕ್ಕಂಥ ಒಂದು ಜಾತ್ರೆ ಇದ್ದರೆ, ಕರ್ನಾಟಕ ರಾಜ್ಯದ ಮೂರನೇ ಜಾತ್ರೆ ಆಗಿರ್ತಕ್ಕಂಥ ರಾಮಲಿಂಗೇಶ್ವರನ ಜಾತ್ರೆಯನ್ನು ಇವತ್ತು ನಾನು ಮತ್ತು ತಾಲೂಕು ದಂಡಾಧಿಕಾರಿಗಳು ಮತ್ತು ತಾಲೂಕು ಆಡಳಿತ ಕುಟುಂಬ ಎಲ್ಲ ಸೇರಿ ನಿಮ್ಮೊಂದಿಗೆ ಪ್ರತಿಯೊಬ್ಬ ಮನುಷ್ಯ ತಪ್ಪು ಮಾಡ್ತಾನೆ, ತಪ್ಪು ಮಾಡ್ದಿರ್ತಕ್ಕ ಮನುಷ್ಯ ಯಾರೂ ಇಲ್ಲ. ಲಾಸ್ಟ್ ಟೈಮ್ ತಪ್ಪುಗಳು ಏನಾದರೂ ಮಾಡಿದರೆ ಅದನ್ನು ಸರಿತಿದ್ಕೊಳ್ಳೋಕೆ ಒಂದು ಅವಕಾಶವನ್ನು ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಏನೇನು ನಾನು ಲಾಸ್ಟ್ ಟೈಮ್ ಮಾಡಿಲ್ವೋ ಅದನ್ನು ಖಂಡಿತವಾಗಿ ನಾವು ಮಾಡಿಕೊಡ್ತೀವಿ ಅಂತ ನಿಮಗೆ ಭಾಷೆ ಕೊಡ್ತಾ, ಈ ರಾಮಲಿಂಗೇಶ್ವರನ ಜಾತ್ರೆಯನ್ನು ನಮ್ಮೆಲ್ಲರ ಉದ್ದೇಶ ಒಂದೇ, ಜಾತಿ ಭೇದ ಬಿಟ್ಟು ಪಕ್ಷ ಎಲ್ಲ ಬಿಟ್ಟು ಈ ರಾಮಲಿಂಗೇಶ್ವರ ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಏನು ಮದುವೆ ಮನವಿ ಮನವಿ ಮಾಡಿದ್ವಿ. ತಮ್ಮೆಲ್ಲ ಸಲಹೆ ಮೂಲಕ ಈ ಜಾತ್ರೆನ ಯಶಸ್ವಿಗೊಳಿಸೋ ಮುಖಾಂತರ ಖಂಡಿತವಾಗ್ಲೂ ಒಂದೊಂದೇ ನಾನು ಹೇಳ್ತೀನಿ ನಿಮಗೆ, ಈ ಒಂದು ಜಾತ್ರೆ ಆಗಿದ್ದ ಕೂಡಲೇ ರಥವನ್ನು ಅದನ್ನು ರಿಮೂವ್ ಮಾಡಿ ಬೇರೆ ರಥನ ಮಾಡಲಿಕ್ಕೆ ಅದು ಏನಾಗುತ್ತೋ ಅದನ್ನೆಲ್ಲ ರೀತಿ ಒಂದು ಕಮಿಟಿ ಮಾಡಿ ಅದು ಮಾಡ್ತಕ್ಕಂಥ ಮುಂದಾಳತ್ವವನ್ನು ನಾನು ವಹಿಸ್ಕೊತೀನಿ. ಹಾಗೂ ನಾಳೆನೇ ವಾಟರ್ ಫಿಲ್ಟರ್ ಹಾಕಲಿಕ್ಕೆ ವಿತಿನ್ ಫೈವ್ ಸಿಕ್ಸ್ ಡೇಸಲ್ಲಿ ವಾಟರ್ ಫಿಲ್ಟರ್ ಹಾಕಿ ಜನ ನೀರು ಕುಡ್ಲಿಕ್ಕೆ ವ್ಯವಸ್ಥೆಯನ್ನು ನಾನೇ ಹದಿಮೂರು ದಿನ ಇವತ್ತು ಕೊಡ್ತೀನಿ, ನಾಳೆಯಿಂದ ವರ್ಕ್ ಸ್ಟಾರ್ಟ್ ಮಾಡಿಸ್ತೀನಿ. ಒಂದು ಆಗಾಗಲೇ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಿಂದ ಲೋಕೋಪಯೋಗಿ ಡಿಪಾರ್ಟ್ಮೆಂಟಿಂದ ಎಲ್ಲ ರೋಡಲ್ಲಿ ಮುಚ್ಚಲಿಕ್ಕೆ ಗುಳಿ ಮುಚ್ಚಲಿಕ್ಕೆ ವ್ಯವಸ್ಥೆ ಆಗಿದೆ, ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀವಿ. ಕುಡಿ ನೀರಲಿಕ್ಕೆಲ್ಲ ವ್ಯವಸ್ಥೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಏನೇನು ನಾವು ವರ್ಕ್ ಕೊಟ್ಟಿದ್ವಿ ಖಂಡಿತವಾಗ್ಲೂ ನಾಳೆಯಿಂದ ನಾವು ಫಾಲೋಅಪ್ ಮಾಡಿ ಇದನ್ನು ವರ್ಕ್ ಮುಗಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಹೊತ್ಕೊತೀವಿ. ಒಂದು ಎರಡನೇ ವಿಚಾರಕ್ಕೆ ಬಂದ ನೀವೇನು ಹೇಳ್ತಿದ್ರಿ AVANI ಬೆಟ್ಟದ ಒಂದು ಇದರಿಂದ ನಿನ್ನಾಗಿ ಈಗಾಗಲೇ ನನ್ನ ಸೆಷನ್ನಲ್ಲಿ ಎರಡು ಸರಿ ಪಾಯಿಂಟ್ ಎತ್ತಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಅಪ್ರೂವಲ್ ಆಗಿ ಇಲ್ಲಿಂದ ಬಂದು ಅವರು ಅನುಮೋದನೆ ಮಾಡ್ಕೊಂಡು ಹೋಗಿದ್ದಾರೆ. ನಾನು ಹದಿನಾರು ಕೋಟಿ ಕೇಳಿದ್ದೆ, ಅವ್ರು ಎಂಟು ಕೋಟಿ ಆಲ್ರೆಡಿ ಸ್ಯಾಂಕ್ಷನ್ ಮಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬಂದಿದ್ದ ಕೂಡಲೇ ಎಂಟು ಕೋಟಿ ಬಂದಿದ್ದ ತಕ್ಷಣ ಈ ರಾಮಲಿಂಗೇಶ್ವರ ಬೆಟ್ಟವನ್ನು ಒಂದು ಒಂದು ಈ ಒಂದು ದೇವಸ್ಥಾನವನ್ನು ಇಂಪ್ರೂವ್ ಮಾಡ್ತಕ್ಕಂಥ ಈಗಾಗಲೇ ಸರ್ಕಾರ ನಮಗೆ ಅನುಮೋದನೆ ಕೊಟ್ಟಿದೆ. ಯಾಕೆ ಸರ್ಕಾರ ನಿಮ್ಗೆ ಗೊತ್ತಿದೆ, ಅನುಮೋದನೆ ಆದಮೇಲೆ ಅದು ಬೇರೆ ಕಡೆ ಹೋಗಿ ಬರಬೇಕಾಗುತ್ತೆ. ಅದರಿಂದ ಈ ವರ್ಷ ಆಗಲ್ಲ, ಅಂದರೆ ಈ ಸರಿ ಆಗಲ್ಲ. ಸೊ ಮುಂದಿನ ವರ್ಷ ಒಳಗಡೆ ಈ ಒಂದು ಎಂಟು ಕೋಟಿಯಲ್ಲಿ ಇದು ಅಭಿವೃ ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲವನ್ನು ಆಲ್ರೆಡಿ ಸರ್ಕಾರ ಒಪ್ಕೊಂಡಿದೆ. ಅದು ಮಾಡಿಸ್ಕೊಡ್ತಕ್ಕಂಥ ಜವಾಬ್ದಾರಿ ಶಾಸಕನ ನಿಮ್ಮ ಮುಂದೆ ಹೇಳ್ತೀನಿ.
ಹೌದಲ್ಲ? ಹಾಗೂ ಪ್ರಧಾನಮಂತ್ರಿ ಇದರಲ್ಲಿ ಏನು ಆದರ್ಶ ವಿಲೇಜಲ್ಲಿ ಈ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಬಿಡುಗಡೆ ಆಗಿದೆ. AVANI ವಿಲೇಜ್ನ ಸೆಲೆಕ್ಟ್ ಮಾಡಿಕೊಟ್ಟಿದ್ವಿ. ಈಗಾಗಲೇ ಅದು ಅನುಮೋದನೆಯಾಗಿ ಬರ್ತದೆ, ಮಾರ್ಚ್ ಒಳಗಡೆ ಅಮೌಂಟ್ ಬರ್ತದೆ. ಅದನ್ನು ಯಾವ ರೀತಿ ಏನು ಮಾಡಬೇಕೋ ಅದನ್ನು ಮಾಡಿಕೊಡ್ತೀವಿ. ಒಂದು, ಈ ಕೂಡಲೇ ಮುಜರಾಯಿ ಇಲಾಖೆಯವರಿಗೆ ನಾನು ಇದು ಮಾಡ್ತಾ ಇದ್ದೀನಿ, ನಾಳೆ ಅಥವಾ ನಾಳಿದ್ದ ಒಳಗಡೆ ಒಳಗಡೆ ಭಕ್ತಾದಿಗಳಿಗೆ ಎ ಸಿ ಹಾಕತಕ್ಕ ಜವಾಬ್ದಾರಿನ ಎ ಸಿ ಫಿಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ. ಒಳಗಡೆ ಎ ಸಿ ಹಾಕ್ಲಿಕ್ಕೆ ಅನುಮೋದನೆ ನಾನು ಮಾಡಿಕೊಡ್ತೀನಿ, ಈಗಲೇ ಮಾಡಿಕೊಡ್ತೀನಿ. ಏನು ಕುರುಡುಮಲದ ಏನು ಮಾಡಿದ್ವಿ ಅದೇ ರೀತಿಯಲ್ಲಿ ಎ ಸಿಗಳಾಕಿ ಅಲ್ಲಿ ಹೋಗಿರ್ತಕ್ಕಂಥ ಇವ್ರಿಗೆ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಇದು ಮಾಡಿಕೊಡ್ಬೇಕು. ಎರಡನೇ ವಿಚಾರ, ನನಗೆ ಲಾಸ್ಟ್ ಟೈಮ್ ತೊಂದರೆ ಆಗಿದ್ದ ವಿಚಾರ ಹೇಳ್ಬಿಡ್ತೀನಿ. ಪೂಜೆ ಮಾಡಲಿಕ್ಕೆ ಅಂತ ನಾನು ಏನು ಕರ್ಕೊಂಬಂದು ಒಳಗಡೆ ದೇವಸ್ಥಾನಕ್ಕೆ ರಥ ಹಾಕಿ ಪೂಜೆ ಮಾಡ್ಬೇಕಂತ ಹೊರಟೆ, ಅಲ್ಲಿ ಉಸಿರಾಡೋಕ್ಕಾಗಲಿಲ್ಲ. ಆ ಒಂದು ಹುಡುಗರ ಒಂದು ಇದರಲ್ಲಿ ಆಗಲಿಲ್ಲ, ನನಗೆ ಆಗಲಿಲ್ಲ. ಒಳಗಡೆ ಸೇರಿಸ್ಬಿಟ್ರು, ರಥ ಒಳಗಡೆ ಸೇರಿಸ್ಬಿಟ್ರು, ರಥ ಕಲ್ತಿದೆ, ಭಯ ಆಗ್ಬಿಡುತ್ತೆ ನನಗೆ. ಸೊ ಅದರಿಂದ ದಯವಿಟ್ಟು ಕರೆಕ್ಟಾಗಿ ಸಮರ್ಪಕವಾಗಿ ಆ ಟೈಮಿಂಗನ್ನು ನಮ್ಗೆ ಮಾಡಿಕೊಟ್ರೆ ಪೂಜೆ ಮಾಡಿ ನಾವು ಅಲ್ಲಿಂದ ಹೋಗ್ಬಿಡ್ತೀವಿ. ಪೂಜೆ ಮಾಡಿ ಅಲ್ಲಿಂದ ಈ ಸರಿ ಅದನ್ನು ಆರೈಗಳು ಇದನ್ನು ವಿಶೇಷವಾಗಿ ಅದು ಮಾಡಬೇಕಾಗ್ತದೆ. ಸೊ ನಾನು ತಹಸೀಲ್ದಾರ್ ಬಂದು ಪೂಜೆ ಮಾಡಿಕೊಟ್ಟಿದ್ದಾದ್ಮೇಲೆ ನಮ್ಮನ್ನು ಸುಗಮವಾಗಿ ಕಳಿಸ್ಬಿಡಿ ಆಚೆಗೆ. ಆಮೇಲೆ ನೀವೆಲ್ಲ ಲಾಸ್ಟ್ ಟೈಮ್ ನಮ್ಗೆ ತೊಂದರೆ ಆಯಿತು, ಹೇಳೋಕೆ ಹೋಗಲಿಲ್ಲ ಅದನ್ನು, ಅರ್ಥ ಆಯ್ತು ನಿಮಗೆ, ತುಂಬ ಕಾಲು ತುಳ್ದಾಕ್ಬಿಟ್ರು. ಸೊ ಅದರಿಂದ ಸಮಸ್ಯೆ ಆಗ್ತದೆ. ಅದನ್ನು ಪೂಜೆ ಮಾಡಿಕೊಟ್ಟಿದ್ದಾದ್ಮೇಲೆ ದಯವಿಟ್ಟು ಮುಂದಿನ ಕಾರ್ಯಕ್ರಮನ ನೀವು ಮುಂದುವರ್ಸ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ಇದ್ವಿ. ಈಗಾಗಲೇ ಹೆಣ್ಮಕ್ಳ ಕೋರಿಕೆ ಮೇಲೆಗೆ ಏನು ಅವ್ರಿಗೆ ಸಮಸ್ಯೆ ಆಗ್ತಿದೆ, ಒಂದು ಶೌಚಾಲಯಗಳನ್ನು ಇಡಲಿಕ್ಕೆ ಅದನ್ನು ಇವರು ಒಪ್ಕೊಂಡಿದ್ದಾರೆ, ಅದನ್ನು ವ್ಯವಸ್ಥೆ ಮಾಡಿಕೊಡ್ತಾರೆ. ಪೊಲೀಸ್ ಇಲಾಖೆಯಿಂದ ಯಾವುದೂ ಒಂದು ಅತಿಕ್ರಮ ಯಾರು ಏನೂ ಪ್ರಾಬ್ಲಮ್ ಆಗದೆ, ಒಂದು ಚೈನ್ಸ್ ಏನೂ ಪ್ರಾಬ್ಲಮ್ ಆಗದೆ ಹೆಣ್ಮಕ್ಳು ತೊಂದರೆ ಕೊಡ್ತೀವಿ, ಪೀಪ್ಗಳೆಲ್ಲ ಕಿತ್ತು ಬಿಸಾಕಿದ್ವಿ, ಅದಾಗಿದ್ವಿ. ಲಾಸ್ಟ್ ಟೈಮ್ ನೀವು ಒಂದು ಮಾತು ಕೇಳಿದ್ರಿ, ನನಗೆ ಈ ಮಾತು ಹೇಳಬೇಕಾಗುತ್ತೆ. ಈ ಸಭೆದಲ್ಲಿ ಏನು ತೀರ್ಮಾನ ಆಯಿತು, ಯಾರಿಗೂ ಹಾರ ಹಾಕಂಗಿಲ್ಲ, ಬ್ಯಾನರ್ ಕಟ್ಟಂಗಿಲ್ಲ ಅಂತ ಮಾಡಿದ್ವಿ, ಹೌದಾ? ನೀವು ಹೆಂಗೆ ಹಾಕ ಹಾರ? ಹಾಂ, ನಾನು ಒಬ್ಬ ಶಾಸಕನಾಗೆ ಮೆರವಣಿಗೆ ಮಾಡ್ಕೊಂಡ್ ಬಂದಿಲ್ಲ. ಸಭೆ ತೀರ್ಮಾನ ಆದ್ಮೇಲೆ ಎಲ್ರಿಗೂ ಸಭೆ ತಾನೆ, ಶಾಸಕನಿಗೊಂದು ತೀರ್ಮಾನ, ನಿಮ್ಗೊಂದು ತೀರ್ಮಾನ ಆಗುತ್ತಾ? ನಂದು ಯಾವನ ಕಟೌಟ್ ಹಾಕಿದ್ರೆ ನಂಗೆ ಹಾರ ಹಾಕಿದ್ರ ವಿತೌಟ್ my permission ಇಲ್ಲದೆ, ಜಾತ್ರೆ ಪರ್ಮಿಷನ್ ಇಲ್ಲದೆ ನೀವು ಹಾರ ಯಾರು ಹಾಕೋದ್ರು? ನೀವು ಮಾಡಿ ತಪ್ಪಲ್ವಾ? ಎಲ್ರಿಗೂ ತೀರ್ಮಾನ ಅಂದ್ರೆ ಎಲ್ರಿಗೂ ತೀರ್ಮಾನನೇ. ಹಾಕಿದ್ರು ಲಾಸ್ಟು ಹಾಕಿದ್ರು ಅಲ್ಲ, ಸತೀಶ್ ಇದು ಮಾಡಾಕಿದ್ರೆ ಅಲ್ಲ, ಸಭೆ ತೀರ್ಮಾನ ತೀರ್ಮಾನ ತಾನೆ ಅದು. ಸಭೆ ತೀರ್ಮಾನ ಎಲ್ರಿಗೂ ತೀರ್ಮಾನ ತಾನೆ. ಬ್ಯಾಂಡ್ ಶೆಡ್ ಬಿಡಿಲ್ಲ ಅಂತ ಹೇಳಿದೆ, ಖಂಡಿತ ಬಿಡ್ತೀವಿ. ನೀವು ಮೊದಲೇ ಇಂಥವ್ರಿಗಂತ ಕೂಡ ಅದನ್ನ ವ್ಯವಸ್ಥೆ ಮಾಡಿ ಬಿಡ್ತೀವಿ. ನಮಗೊಂದು ತೀರ್ಮಾನ, ಚಿಕ್ಕ ಜಾತಿಗೊಂದು ತೀರ್ಮಾನ, ದೊಡ್ಡ ಜಾತಿಗೊಂದು ತೀರ್ಮಾನ, ಆ ಪಕ್ಷಕ್ಕೊಂದು ತೀರ್ಮಾನ, ಈ ಪಕ್ಷಕ್ಕೊಂದು ತೀರ್ಮಾನ. ನಾವೆಲ್ಲ ರಾಮಲಿಂಗೇಶ್ವರ ಭಕ್ತರು. ಅಯ್ಯೋ ಸ್ವಾಮಿ ಇರಲ್ಲ ಹಿಂಗ್ಲಿ, ಓಕೆ, ನಾವೆಲ್ಲ ಭಕ್ತರು. ಸುವ್ಯವಸ್ಥಿತವಾಗಿ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ಕೊಬೇಕಾಗುತ್ತೆ. ಸೊ ಅದರಿಂದ ಈ ಜಾತ್ರೆನ ವ್ಯವಸ್ಥಿತವಾಗಿ ತುಂಬ ಅದ್ಧೂರಿಯಾಗಿ ಮಾಡ್ತಕ್ಕಂಥ ಕರ್ತವ್ಯನ ನಾನು ಮತ್ತು ಪೊಲೀಸ್ ಇಲಾಖೆ ಮಾಡ್ತದೆ ಎಲ್ಲ ನಮ್ಮ ತಾಲೂಕು ಆಡಳಿತ ಮತ್ತು ತಾಲೂಕು ದಂಡಾಧಿಕಾರಿ ವಹಿಸ್ಕೊಂತೀವಿ. ನಿಮ್ಗೇನು ಸಮಸ್ಯೆ ಆಗದಂಗೆ ನಾಳೆ ವರ್ಷ ಕೂತಾಗ ಏನು ಸಮಸ್ಯೆ ಆಗಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಹೊತ್ಕೊಂತೀವಿ. ನೀವು ಹೇಳ್ದಂಗೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಹೊತ್ಕೊಳ್ಳಿಲ್ವೋ ನೆಕ್ಸ್ಟ್ ವರ್ಷ ಇದೇ ಜಾಗದ ಸನ್ಮಾನ ಇರ್ತದೆ ಅವ್ರಿಗೆ.
ಜಾಗದಲ್ಲಿ ಸನ್ಮಾನ ಇರ್ತೇವೆ. ವೆಂಕಟಾಚಲಪತಿ ಬೇಡಪ್ಪ ಸನ್ಮಾನ ನೆಕ್ಸ್ಟ್ ಇಯರ್, ಇಲ್ಲಿ ಬೇಡ ಸನ್ಮಾನ ನಿಮಗೆ ಮಾಡ್ಕೊಡ್ತೀನಿ. ಸೊ ಅದರಿಂದ ಈ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಏನು ಗ್ರಾಮಸ್ಥರೆಲ್ಲ ಸೇರಿ ನಡೆಸ್ಕೊಟ್ಟಿದ್ದಾರೆ, ಇದೇ ನನಗೆ ಬಯಸಿದ್ದು. ಈ ಒಂದು ಈ ಸ್ವಾಭಾವಿಕ ಏನು ಇವತ್ತು ಸಂಧಾನ ಮಾಡ್ತಿದ್ವಲ್ಲ ಒಳ್ಳೆ ರೀತಿಯಲ್ಲಿ, ಇದೇ ಮಾಡಬೇಕಾಗಿದ್ದು. ನಾವು ನಾವು ಕಿತ್ತಾಡ್ಕೊಂಡು ಕಚ್ಚಾಡ್ಕೊಂಡು ಅದೇನಾಗುತ್ತೆ, ನಮ್ಮೂರಿನ ಸೊಬಗು ತೋರಿಸ್ತೀವಿ. ಕಿ ಕಿತ್ ದೇವಸ್ಥಾನ ಕಿತ್ತಾಡ್ಕೊಂಡ್ರೆ ನಮ್ಮೂರಿನ ಸೊಬಗು ತೋರಿಸ್ತೀವಿ. ಅದಲ್ಲ, ಅದು ನಾನು ಮಾಡ್ಕೊಡ್ತೀನಿ, ಬಸ್ ಮಾಡ್ಕೊಡ್ತೀನಿ.
ಅಲ್ಲ ಸರ್, ಹನ್ನೆರಡು ಗಂಟೆಗೆ ಹೋದ್ರೆ ಮೂರು ಗಂಟೆವರೆಗೂ ಇಲ್ಲ.
ಹಬ್ಬ ಆದಮೇಲೆ ಹಬ್ಬ ಆದಮೇಲೆ ರೆಗ್ಯುಲರ್ ಬಸ್ ಮಾಡಲಿಕ್ಕೆ ನಾನು ಈಗಲೇ ಸೂಚನೆ ಕೊಡ್ತೀನಿ.
ಹನ್ನೆರಡು ಗಂಟೆಗೆ ಹೋದ್ರೆ ಮೂರು ಗಂಟೆವರೆಗೂ ಇಲ್ಲ ಸರ್.
ನಾನು ಲಾಸ್ಟ್ ನಾನು ಕೊ ನನ್ನ ಲಿಸ್ಟಲ್ಲಿ ಇಲ್ಲ, ನನ್ನ ಲಿಸ್ಟಲ್ಲಿ ಕೊಟ್ಟಿಲ್ಲ, ನಾನು ಮರ್ತೋದೆ ಅಣ್ಣ.
ಮತ್ತೆ ಏಳುವರೆ ಬಸ್ ಇಲ್ಲ ಸರ್. ಮುಳಬಾಗಿಲಿಂದ KOLAR ಏಳುವರೆಯಿಂದ ಬಸ್ ಇಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನನ್ನ ಲಿಸ್ಟಲ್ಲಿ ಕೊಟ್ಟಿಲ್ಲ, ಇದನ್ನು ಮರ್ತೋಗಿದ್ದೀನಿ. ರೆಗ್ಯುಲರ್ ಬಸ್ ಓಡಿಸ್ಲಿಕ್ಕೆ ಟೈಮಿಂಗ್ ಕೊಡ್ತೀನಿ. ಹಾಂ,
ಸರ್, ಇವಾಗ ಎರಡ್ ಸಾವಿರದ ಹತ್ತೊಂಬತ್ತರಿಂದ ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ಇವಾಗ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಇದೆ ಸರ್. ಇನ್ನೊಂದು ತಿಂಗಳಲ್ಲಿ ಸುಮಾರು ನಮ್ಮ ಡಿಪೋಗೆ ಒಂದು ಐವತ್ತು ಜನ ಡ್ರೈವರ್ ಕಂಡಕ್ಟರ್ ಬರ್ತಾರೆ ಸರ್. ಆವಾಗ ಒಂದು ಹತ್ತರಿಂದ ಒಂದು ಹದಿನೈದು ಜನ ಹೊಸದಾಗಿ ಆಪರೇಟ್ ಮಾಡ್ತಾ ಇದ್ದಾರೆ ಸರ್.
ಕೆ ಜಿ ಎಫ್ ಡಿಪೋದ ಒಂದು ಬಸ್ಸು, ಕೆ ಜಿ ಎಫ್ ಡಿಪೋದ ಒಂದು ಬಸ್ಸು,
ಆವಾಗ ರೆಗ್ಯುಲರ್ ಎಲ್ಲ ಮಾಡ್ತಾರೆ.
KOLAR ಡಿಪೋದೊಂದು ಬಸ್ಸು.
ಮುಳು KOLAR ಮುಳಬಾಗಿಲಿಂದ ಒಂದು ಬಸ್ಸು. ಅದೇನಾಗಿದೆ ಅಂದ್ರೆ ಹಿಂಗ್
ಗ್ರಾಮಸಭೆ ಮೀಟಿಂಗಲ್ಲಿ ಮಕ್ಕಳು ಕೊಟ್ಟರು, ನಾನು ಹಿಂಗೆ ಹೇಳಿದೆ ಅದನ್ನು. ಕೀರೋಳಿ ನಮ್ಮ ಚಂಗಲರಾಯಪ್ಪನ ಕೊಟ್ಟನ ಅದನ್ನು.
ಸರ್ ಹಂಗಲ್ಲ, ಗಾಡಿ ಇದೆ, ಹಿಂಗೋಗಿ ಹಿಂಗ್ ಹೋಗ್ತಾ ಇದ್ದಾನೆ ಅಷ್ಟೇ
ಅಣ್ಣ ಅಣ್ಣ ರಿಕ್ವೈರ್ಮೆಂಟ್ ಆಗಿ ಮೂರು ಸಾವಿರ ಜನ ಆಗ್ತಾವ್ರೆ.
ಸರ್. ಗಾಡಿ ಇದೆ, ಮೈನ್ ರೋಡಲ್ಲಿ ಹೋಗ್ತಾ ಇದ್ದಾರೆ ಅಷ್ಟೇ
ಆಯಿತು, ಹಬ್ಬ ಆದಮೇಲೆ ವ್ಯವಸ್ಥೆ ಮಾಡ್ಕೊ. ಹಬ್ಬ ಆದಮೇಲೆ ಹಬ್ಬ ಆದಮೇಲೆ ವ್ಯವಸ್ಥೆ ಕೊಡ. ಓಕೆ, ಸಾಕಷ್ಟು ಜನ ಯುವಕರು ಏನು ನಿಮ್ಮ ಕಾಳಜಿ ಇದೆ, ನಾನು ನಿಮಗೆ thanks ಹೇಳ್ತೀನಿ. ಆ ಕಾಳಜಿ ಬರ್ಬೇಕು, ಊರನ್ನು ಕಾಳಜಿ ಬರಬೇಕು ಅದಲ್ವಾ? ಯಾಕಂದ್ರೆ ಅದು ನಂದು ಅಂದಾಗ ಅದು ಬರೋದು ಖಂಡಿತವಾಗ್ಲು. ಸೊ ಅದರಿಂದ ಮುಂದಿನ ದಿವಸ ನಾವೆಲ್ಲ ಸೇರಿ ರಾಮಲಿಂಗೇಶ್ವರ ಬೆಟ್ಟವನ್ನು, ಇನ್ನು ಪೂಜಾರಿಗಳು, ಏ ಸ್ವಾಮಿಗಳೇ, ನಿಮ್ದೇನು ಸಮಸ್ಯೆ ಇಲ್ವಾ? ಯಾವ ನಾನು ಹೋದ್ಮೇಲೆ ಹೇಳ್ರ ಇನ್ನು.
ಬೆಟ್ಟದ ಮೇಲೆ ಪೈಪ್ ಲೈನ್ ಇದೆ, ಟ್ಯಾಪ್ಸ್ ಎಲ್ಲ ಹೊರಟೋಗಿದೆಯಂತೆ. ಅದನ್ನ ಪೈಪ್ ಲೈನ್ ವ್ಯವಸ್ಥೆ ಅದನ್ನ ಇದು ಮಾಡ್ಬೇಕು, ರಿಪೇರಿ.
ರಿಪೇರಿ ಪಿ ಡಿ ಒನೇ ಪಿ ಡಿ ಒನೇ
ಸರ್. ಅಲ್ಲಿ ಸರ್ ಅಲ್ಲೇನಾಗಿದೆ ಅಂದ್ರೆ ಒಂದು ಹತ್ತು ಸರ್, ಒಂದು ಹತ್ತು
ಮೋಸ್ಟ್ಲಿ ನೀವು ಕೊಡ್ತಾರ ಕಾಟ ಬೆಳಗ್ಗೆ ಒಂದು ಟ್ರಾನ್ಸ್ಫರ್ ಕೇಳ್ತಾನೆ. ನೀವು ಕೊಡ್ತಾರ ಕಾಟ.
ಸರ್ ಹತ್ತು ಸಾವಿರ ಲೀಟರ್ ಡ್ರಮ್ ಇಟ್ಟಿದ್ವಿ ನಾವು. ಆ ಡ್ರಮ್ ಒಡೆದೋಗ್ಬಿಟ್ಟಿದೆ.
ಹಾಂ,
ಆ ಡ್ರಮ್ ಒಂದು ವ್ಯವಸ್ಥೆ ಮಾಡ್ಬೇಕು, ಮಾಡಕ್ಕಿದ್ರೆ ಮಾಡ್ಬೋದು ಸರ್.
ಏನಪ್ಪ ನಿಮ್ಮೂರು ತಾನೆ?
ದಾರಿ ವ್ಯವಸ್ಥೆ ಇಲ್ಲ ಸರ್. ಹೌದು ಸರ್, ಕುಡಿಯೋಕೆ ನೀರಿಲ್ಲ ಸರ್.
ಪ್ರೈವೇಟ್ ಪ್ರೈವೇಟ್ ಪ್ರಾಬ್ಲಮ್ ಆಗಿದೆ ಗೊತ್ತಲ್ಲ ಅದು?
ನೀರು
ಯಾರು ಅಡ್ಡ ಹಾಕೋರು ಗೊತ್ತಲ್ಲ? ಅಮೌಂಟ್ ಹಾಕಿದ್ದು ನಾನು ಬನ್ನಿ.
ಹೇಳಿ ಸರ್, ಚಿರತೆ ಕಾಟ ತುಂಬಾ ಜಾಸ್ತಿ ಐತೆ.
ಅಲ್ಲ, ಚಿರತೆ ಇವಾಗಿಲ್ಲ.
ಇದೆ ಸರ್, ಇದೆ ಸರ್, ಇದೆ ಸರ್. ವಿಡಿಯೋ ಸಮೇತ ಇದೆ ಸರ್.
ಹಾಂ,
ಐ
ನಮ್ಮ ಉಳಿ ಸುಬ್ರಹ್ಮಣಿ ಸಬ್ಬತ್ ನೇರ್ಸ್ಕೊಂಡ ಚಿರತೆ ಕಾಣಿಸ್ತಾ ಇದ್ದಾವೆ. ಹಾಂ, ಬೋನ್ ಇಟ್ಬಿಟ್ಟು ಬಾ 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 ಅಂತ ಬರ್ತದೆ ಬೋನ್ ಇಟ್ಬಿಟ್ಟು. ಹಾಂ, ಇಲ್ಲಪ್ಪ ನೋಡು ಪಾಪ ಕಾಣಿಸ್ಕೊಂಡಿದ್ದೀನಿ ನೋಡೋ ಚಿರತೆಗಳು.
ಒಂದ್ಸರಿ ಬಂದ್ರೆ ಒಂದ್ ವಾರ ಪಕ್ಕಕ್ಕೆ ಹೋಗಲ್ಲ ಸರ್, ವಾರ ಹದಿನೈದು ದಿನ ಪಕ್ಕಕ್ಕೆ ಹೋಗಲ್ಲ.
ಹಾಂ, ಇನ್ನೂ ಮರಗಳಿದಾವೆ ಅದ್ರ.
ಸರ್, ಒಂದ್ ಹಿಡಿದ್ರು ನಾವೇ ಸರ್, ನಾವೇ.
ಓ ಹೋ ಹೋ ಸತೀಶ್ ನೋಡ್ದಾಗೆ ಆಯ್ತಲ್ಲ, ಆಯ್ತು ಆಯ್ತು
ಏ ಯಾರ ಹೆಸರನ್ನ ಹಾಕೊಳ್ಳಿ, ಅದು ಹೋಗ್ಲಿ ಸಾಕು.
ಆಯ್ತು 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 ಅಪ್ಪ ನೋಡಿ, ಇಮಿಡಿಯೇಟ್ ನೋಡು ಅಲ್ಲ, ಮತ್ತೆ ಮತ್ತೆ ಪ್ರಾಬ್ಲಮ್ ಆದ್ರೆ ಸಮಸ್ಯೆ ನಮ್ಗೆ ಬರ್ತದೆ, ನಿಮ್ಗೆ ಬರಲ್ಲ ಜಾತ್ರೆ ಟೈಮಲ್ಲಿ.
ಹೆಸರು ಯಾರಾದ್ರೂ ಹೇಳ್ಕೊಳ್ಳಿ ಬಿಡಿ.
ಒಂದೇ ಒಂದು ಪಾಪ ನೌಕರದ್ದು ಜಾತ್ರೆ ಎಲ್ಲ ಆಗೋದ್ಮೇಲೆ ದೇವಸ್ಥಾನದ ಒಳ ಆವರಣ ಕ್ಲೀನ್ ಮಾಡೋದಕ್ಕೆ ಮೊದಲಿಂದ ಇವ್ರನ್ನ ಕರ್ಸ್ತಾ ಇದ್ರು ನಗರಸಭೆ ನೌಕರರು.
ಹೇಳಪ್ಪ.
ಇವಾಗ ಅದ್ರ ಜವಾಬ್ದಾರಿ ಪಿ ಡಿ ಒನ್ನು ತಗೊಳ್ತಾ ಇಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟ್ ತಗೊಳ್ತಾ ಇಲ್ಲ.
ನಾವೆಲ್ಲ ಬಂದು ನಮಸ್ಕಾರ ಹಾಕೊಂಡು ಹೊಟ್ಟಿರ್ತೀವಿ, ರಥನ ಸೇರ್ಸೋದು ಯಾರು ಅವ್ರ ತಾನೆ. ಅವ್ರಿಗೊಂದು ಚಪ್ಪಾಳೆ ಕೊಡಿ ಜೋರಾಗಿ ಅವ್ರಲ್ಲಿ ಹುಡುಗರಿಗೆ. ಹಾಂ ಹಾಂ ನೀನು ಹುಡುಗನು ಅಂತ. ಓಕೆ. ಅಲ್ಲ, ಅವರು ಲಾಸ್ಟ್ ಟೈಮ್ ತುಂಬ ಅದ್ದೂರೇ ಚೆನ್ನಾಗಿ ಮಾಡಿಕೊಟ್ರು, ನಾನು ಅವ್ರಿಗೆ thanks ಹೇಳ್ತೀನಿ, ತುಂಬ thanks. ಅಲ್ಲ, ನನಗೆ ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಮಾಡಿಕೊಟ್ರು, ತುಂಬ thanks ಹೇಳ್ತೀನಿ ಅವ್ರಿಗೆ. ಓಕೆ, ಅವ್ರಿಗೇನಾದರೂ ರಾಮಲಿಂಗೇಶ್ವರ ಟಿ ಶರ್ಟ್ಸ್ ಎಲ್ಲ ಮಾಡ್ಕೊಂಡು ವ್ಯವಸ್ಥೆ ಮಾಡಿಕೊಡು. ಅವ್ರು ಎಷ್ಟು ಕೇಳ್ತಾರೆ ಎಲ್ಲ ಟಿ ಶರ್ಟ್.
ಮಾಡಿಸೋ
ಹ್ಞೂ ಎಷ್ಟೊಂದು ಟೀಮ್ ಅಂತೇಳಿ ಅವ್ರಿಗೆ ಶ್ರೀರಾಮ ಇದೊಂದು ದೇವ ದೇವಸ್ಥಾನದ ಒಂದು ರಾಮಲಿಂಗೇಶ್ವರ ಹಾಕ್ಬಿಟ್ಟು ಟಿ ಶರ್ಟ್ ಮಾಡಿಕೊಟ್ರು ಅವ್ರಿಗೆ.
ಅದು ಎಷ್ಟು ಜನ ನಮ್ಗೊಂದು ಇದು ಕೊಟ್ಬಿಟ್ರೆ ದೇವಸ್ಥಾನ ಇದು ಎಲ್ಲ
ಟಿ ಶರ್ಟ್
ನೂರ ಇನ್ನೂರ
ಎಂಬ್ಲಮ್ ಹಾಕೊಂಡು.
ಹಾಂ ಮಾಡಿಸ್ಕೊಡಿ ಅವ್ರಿಗೆ.
ಒಂದ್ ಇನ್ನೂರು ಕೊಡಿ, ಅಷ್ಟು ಜನ ಅಂತ ಅಲ್ಲ, ಇನ್ನೂರು ಜನ ಹುಡುಗರು ಇರ್ತಾರೆ ಯಾವಾಗಲೂ.
ರಸ್
ಇದು ಕೇಸರಿ
ರಮಲ್ ಚೇಚ್ಲೆ ಅದು ಇದು ಇದೇ ರಾಮಲಿಂಗೇಶ್ವರ ಪನ್ನಾರಲ್ಲ ಅದು. ಏ ಸಾಕು ನಿಲ್ಸು, ನೀನು ನಿಲ್ಸು, ಸಾಕು ನಿಲ್ಸು, ಬಿಟ್ರೆ ಸತ್. ಹಾಂ ಅಷ್ಟೇ ಅಲ್ವಾ?
ಹಾಯ್ ಹಾಯ್ ಮಾಡಿಸಿ.
ಓಕೆ, ಎಲ್ಲರ ಸಮ್ಮುಖದಲ್ಲಿ, ಮಾಧ್ಯಮಿತ್ರ ಸಮ್ಮುಖದಲ್ಲಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಸಹಕಾರ ನೀಡಿದಿರಿ. ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಮಾಧ್ಯಮಿತ್ರರು, ಊರವರು, ಊರಿನ ಗ್ರಾಮಸ್ಥರು, ಪಂಚಾಯತಿ ಗ್ರಾಮಸ್ಥರು, ಮುಖ್ಯಸ್ಥರು, ಎಲ್ಲ ಇಲಾಖೆಯವರು ಕೂಡ ಸಕ್ಸಸ್ ಮಾಡ್ಕೊ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ, ಏನೇನು ಅಂದ್ಕೊಂಡಿದ್ವಿ ಎಲ್ಲ ಅನುಮೋದನೆ ಮಾಡಿಕೊಡ್ತೀವಿ. ಈಗಾಗಲೇ ಸುಸೂತ್ರವಾಗಿ ನಡೆಸಲಿಕ್ಕೆ ಎಲ್ಲ ವ್ಯವಸ್ಥೆನ ಮಾಡಿಕೊಳ್ಳಿಕ್ಕೆ ನಾವೆಲ್ಲ ತಾಲೂಕು ಆಡಳಿತ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ. ಯಾವುದು
ನಾನು ಹೇಳ್ತೀನಿ.
ಅದು ಹೇಳ್ತಾ ಹೇಳ್ತಾರೆ ಇವರು, ಹೇಳ್ತಾರೆ ಹೇಳ್ತಾರೆ.
ಎರಡು ಎರಡು ಸಾವಿರ ಇಪ್ಪತ್ತೈದರಿಂದ ಹತ್ತು ಮೂರು ಎರಡು ಸಾವಿರ ಇಪ್ಪತ್ತೈದರವರೆಗೆ ನಡೆಯುತ್ತೆ. ಬ್ರಹ್ಮರಥೋತ್ಸವ ಇಪ್ಪತ್ತೆಂಟನೇ ತಾರೀಕು ಇರುತ್ತೆ. ಪಲ್ಲಕ್ಕಿ ಅವ್ರದ್ದು ನಮ್ಮ ಹ್ಞೂ.
ಅದಕ್ಕೆ ನಮ್ದು ನೀವು ನೀವೇ ಮಾಡಂಗಿಲ್ಲ.
ಈ ಸಲ ಊಟದ ವ್ಯವಸ್ಥೆ ಮಾಡಿದ್ದಾರೆ, ನಮಗೂ ಒಬ್ಬಟ್ಟು ಊಟ ವ್ಯವಸ್ಥೆ ಮಾಡಿದ್ದಾರೆ. ಒಂದು thanks ಹೇಳಿ ಅವ್ರಿಗೆ, ಯಾರು ಹಾಕ್ರಿ ಅವ್ರಿಗೆ. ಯಥಾ ಪ್ರಕಾರವಾಗಿ ಎರಡು ವರ್ಷಗಳಿಂದ ಬಂದು ಬಂದು ನಮಸ್ಕಾರ ಹಾಕೊಂಡು ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಸಭೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಹಾ, ಏನ್ ತರಿಸಿದ್ರಿ ನೀವಲ್ದೆ ನಿಮ್ಮ ತಾಲೂಕು ದಂಡಾಧಿಕಾರಿ ಮಿಸ್ಗೈಡ್ ಮಾಡ್ತೀರಾ ನೀವು? ಹಾ,
ಹ್ಞೂ ಸರ್, ತಂದಿದ್ದಾರೆ.
ಏನು ಚೋಚೋ ಬತ್ತಾ?
ಚೋಚೋಬಾತು.
ಓಕೆ, ನೀವು ಸರೋಗಿದ್ದೀರಿ, ಅರ್ಥ ಇದು.
ಈಗ ಪೆಂಡಲ್ ನಡ್ಕೊಂಡು ಹೋಗ್ತಾ ಇದ್ವಿ.
ಹ್ಞೂ
ಇವಾಗ ಊಟದ ಟೈಮ್ ಮಿಸ್ ಮಾಡ್ಬಿಟ್ಟು ಬಂದಿದ್ದೀರಾ.
ಏ ಊಟಕ್ಕೆ ಬಂದಿದ್ದು ನಾವು ಮನೆ ನೋಡ್ಕೊಂಡು ಊಟಕ್ಕೆ ಬಂದಿದ್ದ. ಎಲ್ರಿಗೂ ಒಳ್ಳೇದಾಗ್ಲಿ ಸರ್, ಚೆನ್ನಾಗಿ ಮಾಡ್ಕೊಡ್ತೀವಿ, ನಂಬಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.